KARMIKARA KRANTHI NEWSಗೆ ಸ್ವಾಗತ. ಯಲಹಂಕ ಪಾಲನಹಳ್ಳಿ ಶ್ರೀ ಆಂಜನೇಯ ದೇವಾಲಯ ಪ್ರತಿಷ್ಠಾಪನೆಯಾಗಿದ್ದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಹರಿದು ಬಂದರು. ಹಾಗೂ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಶಾಸಕರು ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಸಹ ಆಗಮಿಸಿದ್ರು. ಹಾಗೂ ಶ್ರೀ ಆಂಜನೇಯ ದೇವಾಲಯ ಶ್ರೀ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ಈರಪ್ಪ ಅವರು ಮಾತನಾಡಿ, ಸುಮಾರು ಎರಡು ವರ್ಷದ ಹಿಂದೆ ದೇವಸ್ಥಾನದ ಕೆಲಸ ಆರಂಭಿಸಿ ದೇವರ ಕೃಪೆಯಿಂದ ಪಾಲನಹಳ್ಳಿ ಗ್ರಾಮಸ್ಥರು ಮುಖಂಡರ ಸಹಕಾರದಿಂದ ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ದೇವಾಲಯ ಪ್ರತಿಷ್ಠಾಪನೆಯಾಗಿದೆ. ಎಲ್ಲರ ಸಹಯೋಗದೊಂದಿಗೆ ಯಾವುದೇ ಅಡೆತಡೆಗಳಿಲ್ಲದೆ ಉತ್ತಮ ರೀತಿಯಲ್ಲಿ ಕೆಲಸ ಜರುಗಿ ದೇವಾಲಯ ಸಂಪೂರ್ಣವಾಗಿ ಪೂರ್ಣಗೊಂಡು ಯಶಸ್ವಿಯಾಗಿ ನಡೆದಿದೆ ಎಂದು ತಿಳಿಸಿದರು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ಅದನ್ನು ಒಪ್ಕೊಂಡು ಕುಂಭಕೋಣದಿಂದ ಬಂದು ದೇವಸ್ಥಾನ ನಿರ್ಮಾಣ ಮಾಡಿಕೊಟ್ರು.
ಕುಂಭಕೋಣ
ನಾವು ಅವರು ಸಪೋರ್ಟಾಗಿ ನಿಂತು ಅವ್ರು ಕೇಳ್ದಂಗೆಲ್ಲ ದುಡ್ಡು ಕೊಟ್ಟು ಈ ಕೆಲಸ ನಾವು ಮಾಡಿಸ್ಕೊಂಡು ಕಂಪ್ಲೀಟ್ ಮಾಡಿದ್ವಿ.
ಸಹಕಾರ.
ಇದೊಂದು ಇಸ್ಯ ಇತಿಹಾಸ ಅಂತ ನಾವು ಹೇಳಬಲ್ವಿ. ಈ ದೇವಸ್ಥಾನ ಕಟ್ಟಬೇಕಾದ್ರೆ ಇಷ್ಟು ಅರ್ಜೆಂಟಾಗಿ ಕೆಲಸ ಫಿನಿಶ್ ಮಾಡಬೇಕಾದ್ರೆ ಅದೆಲ್ಲ ಭಗವಂತನ ಇಚ್ಛೆ, ನಮ್ಮದಿಲ್ಲ. ನಮ್ಗಂದ್ರೆ ಸಪೋರ್ಟ್ ಚೆನ್ನಾಗಿ ಜನ ಸಪೋರ್ಟ್ ಮಾಡೋದ್ರಿಂದ ಈಗ ಇದು ಕಾರ್ಯ ನಿರ್ವಹಿಸ್ಕೊಟ್ಟಿದ್ದೀವಿ.
ಅವನು ಚೆನ್ನಾಗಿ ಮಾಡಿಕೊಟ್ಟ ಕೆಲಸ.
ಹಾಂ ಹಾಂ ಅವನು ಮಾಡಿಕೊಟ್ಟವನ ಕೆಲಸ, ಕಾರ್ತಿಕ್ ಬಾಬು ಅಂತ.
ಅವನು ಚೆನ್ನಾಗಿ ಮಾಡ್ಕೊಟ್ಟ. ದೇವಸ್ಥಾನ ಚೆನ್ನಾಗಿ ಕೆಲಸ
ಆಮೇಲೆ ಕೈವಾರದ ಸ್ವಾಮಿಗಳು ದೇವರು ವಿಗ್ರಹ ಮಾಡಿರು, ಆಚಾರ್ಯರು, ಶಿಲ್ಪಿ ಎಲ್ಲ ಕೆಲಸ ಅವರೇ ಮಾಡಿಕೊಟ್ಟಿದ್ದು.
ಶಿಲ್ಪಿ ಆಚಾರಿ ಆಚಾರ್ಯ ಶಿಲ್ಪಿಗಳು ಮೈಕ್ ಕೆಳಕ್ಕೆ ಇಟ್ಕೊಳ್ಳಿ.
ನವಗ್ರಹಗಳು ಮಾಡಿಕೊಟ್ರು. ಈ ಪ್ರತಿಯೊಂದು ಕೆಲಸ ಅವ್ರ ಕೈಯಲ್ಲಿ ಮಾಡಿಸ್ಕೊಂಡು ಈ ಸಂಪೂರ್ಣವಾಗಿ ಕೆಲಸ ನಿರ್ಮಾಣ ಮಾಡಿದ್ದೀವಿ. ಇದನ್ನ ನಾವು ಈ ಗ್ರಾಮಸ್ಥರ ಮುಖಾಂತರ ಕೆಲಸ ಮಾಡಿರೋದ್ರಿಂದ ನಮಗೂ ಸಂತೋಷ ಆಗೈತೆ. ಅವರು ನಾವು ಒಂಥರ ಗ್ರಾಮಸ್ಥರಿಗೆ ಒಂದು ಗೌರವ ಕೊಟ್ಟು ಅವರು ನಮ್ಮ ಗ್ರಾಮ ನಮ್ಮೂರಲ್ಲಿ ಹಳೆ ದೇವಸ್ಥಾನ ಸುಮಾರು ವರ್ಷಗಳಿಂದನೂ ಶ್ರೀರಾಮನವಮಿ ಅಂತ ಮಾಡಿ ವರ್ಷ ವರ್ಷ ಮಾಡ್ಕೊಂಡು ಬರ್ತೀವಿ.
ರಾತ್ರಿ ಆಗಲಿ.
ಶ್ರೀರಾಮನವಮಿ ಮಾಡ್ತಾ ಮಾಡ್ತಾನೆ ಇವತ್ತು ಪಾಲ್ಗಾಟಿ ಗ್ರಾಮಸ್ಥರು ಮತ್ತು ಯುವಕರು, ಹುಡುಗರು ಎಲ್ಲರೂ, ದೊಡ್ಡವರು ಚಿಕ್ಕವರೆಲ್ಲ ಸೇರಿಕೊಂಡು ದೇವಸ್ಥಾನ ಬಿದ್ದೋಗ್ತಾ ಇತ್ತು. ದೇವಸ್ಥಾನ ಕಟ್ಟೋಕೆ ನಮ್ಮಿಂದ ಆಗಲಿಲ್ಲ. ಈ ವರ್ಷ ವರ್ಷ ಶ್ರೀರಾಮ.
ಖುದ್ದಾಗಿ ಪಾಲನಹಳ್ಳಿ ಪಾಪಣ್ಣ ಮತ್ತು ಆ ಪ- ಪಾಪಣ್ಣನವರ ಹುಡುಗರೆಲ್ಲರೂ ಸೇರಿ ಎಲ್ಲರ ಸಹಭಾಗಿತ್ವದಲ್ಲಿ ಈ ಅಭಯ ಆಂಜನೇಯ ದೇವ ದೇಗುಲ ಅತ್ಯಂತ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಪ್ರಾರಂಭಗೊಂಡಿದ್ದು, ನಮ್ಮ ಪಾಲನಹಳ್ಳಿ ಹಾಗೂ ಪಾಲನಹಳ್ಳಿಯ ಸುತ್ತ.
ನಮ್ಮೂರಲ್ಲಿ ಆಗಲಿ, ಆ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಯಾರೇ ಆಗಲಿ, ಇಂಥ ದೇವಸ್ಥಾನ ಈ ಸುತ್ತಮುತ್ತ ಎಲ್ಲಿ ಇಲ್ಲ. ಇವತ್ತು ಪ್ರತಿಷ್ಠಾಪನೆ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಖುಷಿ ಖುಷಿಯಾಗಿದ್ದಾರೆ. ಪ್ರತಿ ಯಾರೇ ಆಗಿರಲಿ, ನಮ್ಮೂರವರಾಗಿರ್ಬೋದು, ಬೇರೆ ಊರವರಾಗಿರ್ಬೋದು, ಎಲ್ಲ ಊರವರನ್ನು ಗ್ರಾಮಸ್ಥರು ಎಲ್ಲರೂ ಬಂದು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಚೆನ್ನಾಗಿ ಎಲ್ಲಾನು ಅನ್ನದಾನ ನಡೀತಾನೆ ಇದೆ. ಬೆಳಗ್ಗೆ ನಿನ್ನೆ ನಿನ್ನೆ ಮೊನ್ನೆಯಿಂದನೂ ಅನ್ನದಾನ ನಡೀತಾ ಇದೆ. ಎಲ್ಲ ಚೆನ್ನಾಗಿ ಊಟಗಳು, ಇವತ್ತು ಮಧ್ಯಾಹ್ನ ಊಟಗಳು ಎಲ್ಲ ಚೆನ್ನಾಗಿ.